ಎಲ್ಲರಿಗೂ ನಮಸ್ಕಾರ, welcome to Kavitha's Kitchen. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಜೋಳದ ಹಿಟ್ಟನ್ನು ಉಪಯೋಗಿಸ್ಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲೇ ಚಕ್ಲಿನ ಮಾಡ್ಬೋದು. ಆ್ಯಕ್ಚುಲಿ ಈ ಚಕ್ಲಿ ಮಾಡಲಿಕ್ಕೆ ಸುಮಾರು ಒಂದು ಮೂರಿಂದ ನಾಲ್ಕು ಸಾಮಗ್ರಿಗಳನ್ನಷ್ಟೇ ಉಪಯೋಗಿಸಿದ್ದೀನಿ. ಹಾಗೂ ಇದು ಎಣ್ಣೆನ ಹೀರ್ಕೊಳಲ್ಲ. ಸೊ ನಾನು ನಿಮಗೆ ಪ್ರೂಫ್ ಸಮೇತ ತೋರಿಸ್ತೀನಿ. ಮೊದಲು ನಾನು ಎಷ್ಟು ಎಣ್ಣೆ ಹಾಕಿದ್ದೆ, ಚಕ್ಲಿ ಎಲ್ಲ ಮಾಡಿ ಮುಗಿಸಿದ ಮೇಲೆ ಎಣ್ಣೆ ಎಷ್ಟು ಖರ್ಚಾಯಿತು ಅಂತ ತೋರಿಸ್ತೀನಿ. ಬನ್ನಿ, ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳೇನು ಅಂತ ನೋಡೋಣ. ಒಂದು ಅಗಲವಾದ ಪಾತ್ರೆಗೆ ಸುಮಾರು ಒಂದು ನಾಲ್ಕು ದೊಡ್ಡ ಚಮಚದಷ್ಟು ಜೋಳದ ಹಿಟ್ಟನ್ನು ತಗೋಬೇಕು. ಎರಡು ಚಮಚದಷ್ಟು ಹುರಿಗಡಲೆ ಹಿಟ್ಟು, ಇದು ಮನೆಯಲ್ಲೇ ಮಾಡಿರೋದು, ಮಿಕ್ಸಿ ಜಾರಲ್ಲಿ ನುಣ್ಣಗೆ ಪುಡಿ ಮಾಡ್ಕೋಬೋದು. ಎರಡು ಚಮಚದಷ್ಟು ಅಚ್ಕಾರದ ಪುಡಿ, ಎರಡು ಚಮಚದಷ್ಟು ಬಿಳಿ ಎಳ್ಳು, ಇಲ್ಲಾದರೆ ಕರಿ ಎಳ್ಳನ್ನು ಕೂಡ ಹಾಕ್ಕೋಬೋದು. ಅರ್ಧ ಚಮಚದಷ್ಟು ಓಂಕಾಳು ಅಥವಾ ಅಜ್ವಾಯಿನ್. ಸೊ ನೋಡಿ, ಈ ಥರ ಕ್ರಷ್ ಮಾಡಿ ಹಾಕ್ಕೋಬೇಕು. ಒಂದು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಚಿಟಿಕೆ ಇಂಗು, ಒಂದು ಚಮಚದಷ್ಟು ಪುಡಿ ಉಪ್ಪು. ಎಲ್ಲನೂ ನೀಟಾಗಿ ಕಲಸ್ಕೋಬೇಕು. ಕಲಸಿದ ನಂತರ ಎಣ್ಣೆನ ಬಿಸಿ ಮಾಡಲಿಕ್ಕೆ ಇಟ್ಟಿರ್ತೀವಲ್ಲ ಚಕ್ಲಿ ಮಾಡಲಿಕ್ಕೆ, ಅದರಿಂದನೇ ಎರಡು ಚಮಚದಷ್ಟು ಎಣ್ಣೆನ ಹಾಕ್ಕೋಬೇಕು. ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಬರಬೇಕು. ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಸ್ಕೋಬೇಕು. ಸೊ ನೋಡಿ, ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ನೀವು ಎಣ್ಣೆ ಹಾಕೋದು ಹೆಚ್ಚು ಹೆಚ್ಚಿಗೆ ಆದರೂ ಪರವಾಗಿಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ. ಆದರೆ ಅಕ್ಕಿ ಹಿಟ್ಟಿನಿಂದ ಮಾಡಿರೋ ಚಕ್ಲಿನಲ್ಲಿ ಕರೆಕ್ಟಾದ ಅಳತೆಯಲ್ಲೇ ಮಾಡ್ಕೋಬೇಕು. ಇದರಲ್ಲಿ ನೀವು ಸ್ವಲ್ಪ ಎಣ್ಣೆ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ, ನೀಟಾಗಿ ಕಲಿಸ್ಕೋಬೇಕು. ಹೊಸದಾಗಿ ಅಡುಗೆ ಕಲಿತಾ ಇರ್ತಾರಲ್ಲ, ಅವರು ಕೂಡ ಸುಲಭವಾಗಿ ಚಕ್ಲಿನ ಮಾಡ್ಬೋದು. ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಸೊ ನೋಡಿ, ಈ ಒಂದು ಹದದಲ್ಲಿ ಇರಬೇಕು. ಚಕ್ಲಿ ಒರಳಲ್ಲಿ ಸೊ ಕಲಸಿಟ್ಟಿರುವಂಥ ಹಿಟ್ಟನ್ನು ಹಾಕ್ಕೊಂಡು ನೀವು ಚಕ್ಲಿ ಶೇಪನ್ನು ಕೂಡ ಕೊಡ್ಬೋದು. ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಮಾಡಿರೋದ್ರಿಂದ ಸೊ ಅದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಸೊ ನಾನು ಡೈರೆಕ್ಟಾಗಿ ಎಣ್ಣೆಯಲ್ಲೇ ಚಕ್ಲಿನ ಮಾಡಿದ್ದೀನಿ. ನೋಡಿ, ಎಣ್ಣೆನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಇಷ್ಟು ಎಣ್ಣೆ ಇದೆ.
ಚಕ್ಲಿ ಎಲ್ಲ ಮಾಡಿ ಮುಗಿಸಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಎಣ್ಣೆ ಉಳೀತು ಅಂತ. ಅಕ್ಕಿ ಹಿಟ್ಟಿಂದ ಚಕ್ಲಿ ಮಾಡೋದ್ರಿಂದ ಒಂದು ಸಮಸ್ಯೆ ಏನಪ್ಪ ಅಂದರೆ, ನಾವು ಸರಿಯಾದ ಅಳತೆಯಲ್ಲೇ ಎಲ್ಲ ಸಾಮಗ್ರಿಗಳನ್ನು ಹಾಕ್ಕೋಬೇಕು. ಸ್ವಲ್ಪ ಆಚೀಚೆ ಆದ್ರೂ ಅದೆಲ್ಲ ಎಣ್ಣೆಯಲ್ಲಿ ಬಿಟ್ಕೊಂಬಿಡುತ್ತೆ. ಇದು ಹಾಗಲ್ಲ, ಜೋಳದ ಹಿಟ್ಟಿನಿಂದ ಮಾಡಿರೋದ್ರಿಂದ ಸ್ವಲ್ಪ ಆಚೆ ಈಚೆ ಆದ್ರೂ ಪರ್ಫೆಕ್ಟಾಗಿ ಬರುತ್ತೆ ಹಾಗೂ ಗರಿ ಗರಿಯಾಗಿ ಬರುತ್ತೆ ಹಾಗೂ ರುಚಿಯಾಗಿರುತ್ತೆ. ನೀವು ಚಕ್ಲಿ ಶೇಪನ್ನು ಕೂಡ ಕೊಡ್ಬೋದು. ಆದರೆ ನಾನು ಹದಿನೈದು ನಿಮಿಷದಲ್ಲೇ ಮುಗಿಸ್ಬೇಕು ಅಂತ ಈ ಥರ ಮಾಡಿದ್ದೀನಿ. ಸೊ ರೆಡಿ ಆಯಿತು ನೋಡಿ. ಎಣ್ಣೆನ ಚೆಕ್ ಮಾಡಿ, ಜಾಸ್ತಿ ಹಿಡ್ದಿಲ್ಲ. ಇಲ್ಲಿ ಒಂದು ಜ್ಞಾಪಕ ಇರಲಿ, ಮಂದ ಉರಿನಲ್ಲಿ ಇಟ್ಕೋಬಾರ್ದು ಹಾಗೂ ಫ್ಲೇಮ್ನ ಜೋರಾಗಿ ಇಟ್ಕೋಬಾರ್ದು, ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕು. ಇನ್ನೊಂದು ಸೆಟ್ಟನ್ನು ಹಾಕಿದ್ದೆ, ಸೊ ಅದನ್ನು ಕೂಡ ಬಂದಿದೆ ಚೆನ್ನಾಗಿ. ಹಬ್ಬ ಇರೋದ್ರಿಂದ ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡಿ. ಎಲ್ಲನೂ ಕರ್ದಿದ್ದಾಯಿತು ಹಾಗೂ ತೆಗೆದಿದ್ದಾಯಿತು. ಸೊ ಎಣ್ಣೆನ ಚೆಕ್ ಮಾಡಿ, ಎಷ್ಟು ಕಣ್ ಕಡಿಮೆ ಎಣ್ಣೆನ ಇದು ಕನ್ಸ್ಯೂಮ್ ಮಾಡಿದೆ. ಯಾವಾಗಲೂ ಜೋಳದ ಹಿಟ್ಟಿನಿಂದ ರೊಟ್ಟಿ ಮಾಡಿರ್ತೀವಿ, ಇನ್ನೂ ಅನೇಕ ಥರದ ತಿಂಡಿಗಳು ಅಡುಗೆಗಳನ್ನು ಮಾಡಿರ್ತೀವಿ. ಆದರೆ ಜೋಳದ ಹಿಟ್ಟಿನಿಂದ ಚಕ್ಲಿನ ಟ್ರೈ ಮಾಡಿರ್ತೀರ? ಹಾಗಾದರೆ ಕಮೆಂಟ್ ಮಾಡಿ. ಕೇವಲ ನಾಲ್ಕು ಚಮಚ ಜೋಳದ ಹಿಟ್ಟನ್ನು ಉಪಯೋಗಿಸ್ಕೊಂಡು ಇಷ್ಟು ಚಕ್ಲಿನ ಮಾಡಿದ್ದೀನಿ. ಸೊ ನಾನೀಗ ಪ್ರೂಫ್ ಸಮೇತ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ನೋಡಿ, ಮೊದಲು ನಾನು ಇಷ್ಟೇ ಎಣ್ಣೆ ಹಾಕಿದ್ದೆ, ಎಣ್ಣೆ ಇಷ್ಟೇ ಖರ್ಚಾಗಿರೋದು. ಜೋಳದ ರೊಟ್ಟಿನ ಸುಲಭವಾಗಿ ಹೇಗೆ ತಯಾರಿ ಮಾಡ್ಬೋದು ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನೂ ಮಾಡ್ಕೊಳ್ಳಿ.